ಮೀನರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ಮೀನರಾಶಿಯವರ ಮೇಲೆ ಬುಧಗ್ರಹದ ರಹಸ್ಯಮಯವಾದ ವಿಶೇಷ ಪ್ರಭಾವದ ಬಗ್ಗೆ ಹೇಳ್ತೇನೆ. ಬುಧ ನಿಮಗೆ ಎಷ್ಟು ಇಂಪಾರ್ಟೆಂಟು, ಬುಧನ ಆರಾಧನೆ ಮಾಡೋದ್ರಿಂದ ನಿಮಗೆ ಎಷ್ಟು ವಿಚಾರಗಳಲ್ಲಿ ಒಳ್ಳೇದಾಗತ್ತೆ ಅನ್ನುವಂಥದ್ದು ನಾನೀಗ ತಿಳಿಸ್ತೇನೆ ಈ ವಿಡಿಯೋದಲ್ಲಿ. ಬುಧ ಮೀನರಾಶಿಯವರಿಗೆ ಚತುರ್ಥ ಸಪ್ತಮಾಧಿಪತಿ ಅಲ್ವಾ? ಚತುರ್ಥ ಸಪ್ತಮಾಧಿಪತಿ ಬುಧ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಎಲ್ಲಿದ್ದಾನೆ ಅನ್ನುವಂಥದ್ದು ಬಹಳ ಪ್ರಮುಖ. ಅದರಲ್ಲೂ ಪ್ರಭಾವ ಬೀರ್ತಿರ್ತಾನೆ. ತಿಂಗಳ ತಿಂಗಳ ಏನು ಬುಧ ಸಂಚಾರ ಆಗ್ತಾ ಇರುತ್ತೆ ರವಿಯ ಜೊತೆಯಲ್ಲಿ, ರವಿಯ ಹಿಂದೆ ಮುಂದೆ ರವಿ ಜೊತೆಗೆ ಯಾವಾಗ ಬೇಕಾದ್ರೆ ಅದ್ರ ಮೇಲೂ ಸಹ ನಿಮಗೆ ವಿಶೇಷ ಪ್ರಭಾವವನ್ನು ಬೀರ್ತಿರ್ತಾನೆ ರವಿ, ಯಾರು ಬುಧ ಗ್ರಹ. ಸೊ ಬುಧ ಗ್ರಹ ನಿಮಗೆ ಚತುರ್ಥಾಧಿಪತಿ ಅಂದ ತಕ್ಷಣ ಬಹಳ ಮುಖ್ಯವಾಗಿ ಈ ಮೀನರಾಶಿಯವರ ತಾಯಿಯ ಆರೋಗ್ಯ ಸರಿ ಇಲ್ಲ ಅಂತಾದರೆ ಬುಧನ ಆರಾಧನೆ ಮಾಡೋದ್ರಿಂದ ಮೀನರಾಶಿಯವರ ತಾಯಿಯ ಆರೋಗ್ಯ ಸರಿ ಹೋಗುತ್ತೆ. ಬುಧನ ಆರಾಧನೆ ಮಾಡೋದ್ರಿಂದ ಮೀನರಾಶಿಯ ವಿದ್ಯಾರ್ಥಿಗಳಿಗೆ ಅದ್ಭುತವಾದಂತಹ ವಿದ್ಯೆ, ಬೇಗ ಚೆನ್ನಾಗಿ ವಿದ್ಯೆ ಬರುತ್ತೆ, ಓದಿದ್ದೆಲ್ಲ ಚೆನ್ನಾಗಿ ನೆನಪಿರುತ್ತೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ ವಿದ್ಯಾರ್ಥಿಗಳು. ವಿದ್ಯಾರ್ಥಿಗಳೇನು ಭಾಷಣ ಸ್ಪರ್ಧೆ ಮತ್ತೊಂದು ಇನ್ನೊಂದು ಏನು ತುಂಬ ಚೆನ್ನಾಗಿ ಮಾತಾಡಬೇಕಲ್ಲ, ಅದೆಲ್ಲದೂ ಸಹ ಬುಧನ ಆರಾಧನೆಯಿಂದ, ಬುಧನ ಅಭಿಮಾನಿ ದೇವರು ಮಹಾವಿಷ್ಣುವಿನ ಆರಾಧನೆಯಿಂದ ಸಾಧ್ಯತೆ ಇದೆ ಮೀನರಾಶಿಯವರಿಗೆ. ಇನ್ನು ಮೀನರಾಶಿಯವರು ನೀವು ಮದುವೆ ಆಗಿಲ್ಲ, ಮದುವೆ ಆಗಬೇಕು. ಅವಿವಾಹಿತ ಮೀನರಾಶಿಯವರಿಗೆ ವಿವಾಹ ಸಿದ್ಧಿಯಾಗಬೇಕು ಅಂದರೆ ಬುಧನ ಆರಾಧನೆ ಮಾಡಬೇಕು. ಇಲ್ಲ ಮದುವೆ ಆಗೋಗಿದೆ, ಗಂಡ ಹೆಂಡತಿ ಜಗಳ ಮನಸ್ತಾಪಗಳಿಲ್ಲದೆ ಸುಖಮಯವಾದ ಸಂಸಾರ ಬೇಕು ಅಂತಂದ್ರೆ ಮೀನರಾಶಿಯವರಾಗಿದ್ರೆ ಬುಧನ ಆರಾಧನೆ ಮಾಡಬೇಕು. ನಿಮಗೆ ವಿದೇಶ ಪ್ರಯಾಣ ಮಾಡಬೇಕು ಅಂತ ಆದರೆ ಬುಧನ ಆರಾಧನೆ ಮಾಡಬೇಕು. ನಿಮಗೆ ಉದ್ಯೋಗದಲ್ಲಿ ಟ್ರಾನ್ಸ್ಫರ್ ಬೇಕಾ, ಬುಧನ ಆರಾಧನೆಯನ್ನು ಮಾಡಬೇಕು. ನಿಮಗೆ ಈ ಏನು ಟ್ರಾವೆಲಿಂಗ್ ಬಿಸ್ನೆಸ್, ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಏನೇ ಮಾಡೋದಿದ್ರು ಮೀನರಾಶಿಯವರು ಬುಧನ ಆರಾಧನೆಯನ್ನು ಮಾಡಬೇಕು. ಒಳ್ಳೆಯ ಫ್ರೆಂಡ್ಸ್ ಬೇಕಾ, ಒಳ್ಳೆಯ ಸ್ನೇಹಿತರು ಬೇಕಾ, ಬುಧನ ಆರಾಧನೆ ಮಾಡಬೇಕು. ಬಿಸ್ನೆಸ್ ಪಾರ್ಟ್ನರ್ಶಿಪ್ ಮಾಡ್ತಿರಲ್ಲ, ಈಗ ನೀವು ಮೀನ್ ರಾಶಿಯವರಾಗಿ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಒಳ್ಳೆಯ ಪಾರ್ಟ್ನರ್ ಬೇಕು ಅಥವಾ ಇರುವ ಪಾರ್ಟ್ನರ್ ಒಳ್ಳೆಯ ರೀತಿಯಲ್ಲಿ ನಿಯತ್ತಾಗಿ ನಡ್ಕೊಳ್ಬೇಕು, ಬುಧನ ಆರಾಧನೆ ಮಾಡಬೇಕು. ನೋಡಿ, ಬುಧ ಹಲವಾರು ವಿಚಾರದಲ್ಲಿ ನಿಮಗೆ ಸಹಾಯವನ್ನು ಮಾಡುವಂಥವನು, ನಿಮ್ಮ ಜೀವನದಲ್ಲಿ ನಿಗೂಢವಾಗಿ ಇದೆಲ್ಲ ಫಲಗಳನ್ನು ಕೊಡ್ತಕ್ಕಂಥವನು. ಇದಿಷ್ಟೇ ಅಲ್ಲ, ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಬುಧ ಎಲ್ಲಿದ್ದಾನೆ ಅನ್ನೋದ್ರ ಮೇಲೆ ಕೂಡ ಪ್ರಭಾವ ಬೀರ್ತಾ ಇರ್ತಾನೆ. 10ನೇ ಮನೇಲಿ ಬುಧ ಇದ್ದಾನೆ ನಿಮಗೆ ಅಂದ್ರೆ ಉದ್ಯೋಗದ ಮೇಲೆ ಪ್ರಭಾವ ಬೀರ್ತಾನೆ, 8ನೇ ಮನೇಲಿ ಇದ್ರೆ ಆರೋಗ್ಯದ ಮೇಲೆ ಪ್ರಭಾವ ಬೀರ್ತಾನೆ, 9ನೇ ಮನೇಲಿ ಇದ್ರೆ ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಪ್ರಭಾವ ಬೀರ್ತಾನೆ, 2ನೇ ಮನೇಲಿದ್ರೆ ದುಡ್ಡಿನ ವಿಚಾರದಲ್ಲಿ ಪ್ರಭಾವ ಬೀರ್ತಾನೆ. ಇನ್ನು ಚತುರ್ಥಾಧಿಪತಿಯು ಬುಧ ಆದ್ರಿಂದ ನಿಮ್ಮ ಈಗ ಸ್ತ್ರೀಯರಾಗಿದ್ರೆ, ಮೀನರಾಶಿಯ ಸ್ತ್ರೀಯರಾಗಿದ್ರೆ ತವರು ಮನೆಯಿಂದ ನಿಮಗೇನಾದರೂ ಸಹಾಯ ಬೇಕು ಅಂತಾದ್ರೆ ಅಲ್ಲೂ ಸಹ ಬುಧನ ಆರಾಧನೆಯಿಂದಲೇ ಸಾಧ್ಯ. ನಿಮ್ಮ ತಾಯಿಗೆ ಆರೋಗ್ಯ ಸರಿ ಇಲ್ಲ, ಗಂಡಾಗ್ಲಿ ಹೆಣ್ಣಾಗ್ಲಿ ಮೀನರಾಶಿಯವರು ತಾಯಿ ಆರೋಗ್ಯ ಸರಿ ಹೋಗಬೇಕು ಅಥವಾ ನಿಮ್ಮ ಹಾಗೂ ನಿಮ್ಮ ತಾಯಿಯ ನಡುವೆ ಜಗಳ ಮನಸ್ತಾಪ ಭಿನ್ನಾಭಿಪ್ರಾಯಗಳಿರಬಾರದು ಅಂತಂದ್ರೂ ಬುಧನ ಆರಾಧನೆ ಬೇಕು. ಸೊ ಇಷ್ಟೆಲ್ಲ ಸುದೀರ್ಘವಾದಂತಹ ಈಗ ಸುಮಾರು 5, 6, 7, 8 ವಿಚಾರಗಳು ತಿಳಿಸಿದ್ ನಿಮಗೆ. ಇದೆಲ್ಲ ವಿಚಾರಗಳಲ್ಲೂ ಬುಧ ಪ್ರಭಾವ ಬೀರ್ತಾ ಇದ್ದಾನೆ ಅಂದಾಗ ಬುಧನ ಆರಾಧನೆ ಮಾಡ್ಕೊಂಡ್ರೆ ಇದಿಷ್ಟು ಸಮಸ್ಯೆಗಳು ಪರಿಹಾರ ಆಗ್ಬಿಡತ್ತೆ.
ಸೊ ಏನದು, ಯಾವ ರೀತಿಯಲ್ಲಿ ಬುಧನ ಆರಾಧನೆ? ಈ ವಿಡಿಯೋ ಎಂಡಲ್ಲಿ ನಾನೊಂದು ಸ್ತೋತ್ರವನ್ನು ಹೇಳ್ತೇನೆ ಮಹಾವಿಷ್ಣುವಿನದ್ದು. ಸೊ ಬುಧನ ಅಭಿಮಾನಿ ದೇವರು ಮಹಾವಿಷ್ಣು. ಮಹಾವಿಷ್ಣುವಿನ ಆರಾಧನೆ, ಬುಧನ ಆರಾಧನೆ ಮಾಡಿಕೊಂಡಾಗ ನಿಮಗೆ ನಾನು ಈಗ ಹೇಳಿದ ಅಷ್ಟೂ ಸಮಸ್ಯೆಗಳು ತುಂಬ ಸಿಂಪಲ್ ಆಗಿ ಸಾಲ್ವ್ ಆಗಿಬಿಡುತ್ತೆ. ಸೊ ಈ ವಿಡಿಯೋ ಎಂಡಲ್ಲಿ ನಾನೊಂದು ವಿಶೇಷವಾದ ಸ್ತೋತ್ರವನ್ನು ಹೇಳ್ತೇನೆ. ಪ್ರತಿದಿನ ಕನಿಷ್ಠ ಪಕ್ಷ ದಿನ ಬೆಳಗ್ಗೆದ್ದು ಸ್ನಾನ ಆದಮೇಲೆ ಒಂದು 5 ಬಾರಿ, ಅಥವಾ ರಾತ್ರಿ ಮಲಗುವ ಮುನ್ನ ಕೈಕಾಲು ತೊಳ್ಕೊಂಬಂದು ಒಂದು 5 ಬಾರಿ ಅದನ್ನು ಕೇಳಿಸ್ಕೊಳ್ಳಿ ಸಾಕು, ನಿಮಗೆ ಅನುಕೂಲ ಆಗುತ್ತೆ. ನೆಕ್ಸ್ಟ್ ಏನು ಮಾಡುವುದು, ಮನೆ ಹತ್ತಿರದಲ್ಲಿ ಯಾರು ವಿಷ್ಣು ಸಂಬಂಧಿತ ದೇವಸ್ಥಾನಗಳು, ರಾಮನ ದೇವಸ್ಥಾನ, ಕೃಷ್ಣನ ದೇವಸ್ಥಾನ, ರಂಗನಾಥ, ನರಸಿಂಹ, ವೆಂಕಟೇಶ್ವರ, ಯಾವ್ದಾದ್ರು ಪರವಾಗಿಲ್ಲ. ವಿಷ್ಣು ಸಂಬಂಧಿತ ದೇವಸ್ಥಾನಗಳು ಮನೆ ಹತ್ತಿರದಲ್ಲಿ ಯಾರು ಇದ್ರೆ ಬುಧವಾರ ಬುಧವಾರ ಹೋಗಿ ತುಳಸಿಯಲ್ಲಿ ಸ್ವಾಮಿಗೆ ಅರ್ಚನೆ ಮಾಡಿಸಿ, ನಿಮ್ಗೆ ಸಾಲ್ವ್ ಆಗ್ಬಿಡುತ್ತೆ ಸಮಸ್ಯೆ. ನೆಕ್ಸ್ಟ್, ನಿಮಗೆ ಶುಗರು, BP ಸಮಸ್ಯೆಗಳು ಏನೂ ಇಲ್ಲ ಅಂದರೆ ಬುಧವಾರ ಬೆಳಗ್ಗೆ ಒಂದು ಹೊತ್ತು ಉಪವಾಸ ಮಾಡಿದ್ರು ಕೂಡ ಅನುಕೂಲ ಆಗುತ್ತೆ. ವರ್ಷಕ್ಕೊಮ್ಮೆ ಆದರೂ ಬುಧವಾರದ ದಿವಸ ತಿರುಪತಿ ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡಿದ್ರು ಸಹ ವರ್ಷಕ್ಕೊಮ್ಮೆ ಅದ್ಭುತ. ಅದು ನೀವು ಮೆಟ್ಲ ಹತ್ತಿ ನಡ್ಕೊಂಡು ಮೆಟ್ಲು ಹತ್ತಿ ನೀವು ವೆಂಕಟೇಶ್ವರನ ದರ್ಶನ ಮಾಡ್ಕೊಳ್ತೀರಾ ಅಂದ್ರೆ ಅತ್ಯದ್ಭುತ. ಇಲ್ಲಾಂದ್ರೆ ಅಟ್ಲೀಸ್ಟ್ ದರ್ಶನ ಮಾಡ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ. ಇನ್ನು ಬಹಳ ಪ್ರಮುಖವಾಗಿ ರತ್ನದ ವಿಚಾರಗಳು, ರತ್ನಗಳು ಬಹಳ ಪವರ್ಫುಲ್ಲು, ಬೇಗ ಶೀಘ್ರ ಶೀಘ್ರ ಫಲಗಳು ಕೊಡುತ್ತೆ ಅಭಿಮಂತ್ರಿತ ರತ್ನಗಳು. ಪಚ್ಚೆ ರತ್ನವನ್ನ ನೀವು ಧಾರಣೆ ಮಾಡ್ಕೊಳ್ಳಿ ಅಂತ ನಾನು ಹೇಳಲ್ಲ, ಈಗ ಉಂಗುರ ಮಾಡಿಸ್ಕೊಂಡು ಕಿರುಳಲ್ಲಿ ಹಾಕೊಳ್ಳಿ ಅಂತ ನಾನು ಹೇಳಲ್ಲ. ಬಟ್ ನಿಮ್ಮ ಹೆಸರಿನಲ್ಲಿ ವಿಶೇಷ ಪರ್ವಕಾಲಗಳಲ್ಲಿ ವಿಷ್ಣು ಸಂಬಂಧಿತವಾದಂತಹ ಮಂತ್ರಗಳಿಂದ ಲಕ್ಷ್ಮೀನಾರಾಯಣ ಅಥವಾ ಬುಧನ ರತ್ನ, ಆದ್ರಿಂದ ಬುಧನ ಮಂತ್ರದಿಂದ ಅಭಿಮಂತ್ರಣೆಯಾದ ಪಚ್ಚೆ ರತ್ನಗಳನ್ನ ನೀವು ಪಾಕೆಟಲ್ಲೋ, ಪರ್ಸ್ನಲ್ಲೋ, ಹ್ಯಾಂಡ್ ಬ್ಯಾಗಲ್ಲೋ, ನಿಮ್ಮ ಜೊತೆಯಲ್ಲೇ ಇದನ್ನ ಈ ತರ ಬಾಕ್ಸಲ್ಲಿ ನಿಮ್ಮ ಜೊತೆಯಲ್ಲೇ ಕ್ಯಾರಿ ಮಾಡೋದ್ರಿಂದ ಏನಾಗುತ್ತೆ, ತುಂಬಾ ಅನುಕೂಲ ಆಗತ್ತೆ. ಎಲ್ಲಿ ಏನು ಮಾತಾಡಬೇಕು, ಹೇಗೆ ಮಾತಾಡಬೇಕು, ಜನಾಕರ್ಷಣೀಯವಾಗಿ ಹೆಂಗಿರಬೇಕು. ಯಾಕಂದ್ರೆ ಬುಧ ವಾಕ್ಕಾರಕ, ನೀವು ಮಾತಾಡೋಕೆ ಶುರು ಮಾಡಿಬಿಟ್ರೆ ಅಭಿಮಂತ್ರಿತ ಪಚ್ಚೆ ನಿಮ್ಮ ಹೆಸರಲ್ಲಿ ಅಭಿಮಂತ್ರಿತ ಪಚ್ಚೆ ನಿಮ್ಮ ಜೊತೆಗೆಲ್ಲಿರುತ್ತೆ. ನೀವು ಮಾತಾಡ್ಲಿಕ್ಕೆ ಶುರು ಮಾಡಿದ್ರೆ ಜನ ಎಲ್ಲ ನಿಮ್ಮ ಕಡೆ ಆಕರ್ಷಿತರಾಗ್ಲಿಕ್ಕೆ ಶುರುವಾಗ್ತಾರೆ. ಯಾಕಂದ್ರೆ ವಾಕ್ಕಾರಕನೇ ಬುಧ ಅಲ್ವೇ, ನಿಮ್ಮ ಹೆಸರ ಎನರ್ಜೈಸ್ ಆಗಿರುವಂಥ ಪಚ್ಚೆ ನಿಮ್ಮ ಜೊತೆಗೆ ಇದೆ. ಹಾಗಾದ್ರೆ ಈ ಪಚ್ಚೆ ಯಾವಾಗ ಕೊಡ್ತೀರಾ ಗುರುಗಳೇ, ಏನಿದು ಅಂತಂದ್ರೆ ಈ ವಿಶೇಷವಾದ ಪರಿಹಾರ ಏನು ಗೊತ್ತಾ? ಬುಧನ ಅಭಿಮಾನಿ ದೇವರು ಮಹಾವಿಷ್ಣು. ಆದ್ರಿಂದ ನಿಮ್ಮೆಲ್ಲರ ಆರ್ಥಿಕ ಬಾಧೆಗಳು, ಸಾಲ ಬಾಧೆಗಳು, ದುಡ್ಡಿನ ಸಮಸ್ಯೆಗಳ ಪರಿಹಾರಕ್ಕೋಸ್ಕರವೇ ಲಕ್ಷ್ಮೀನಾರಾಯಣ ಹೃದಯ ಹೋಮ, ಲಕ್ಷ್ಮೀನಾರಾಯಣ ಹೃದಯ ಮಂತ್ರಗಳು, ಆ ಮಂತ್ರಗಳನ್ನ ಬಳಸಿಕೊಂಡು ನಾವು ಕಮಲ ಪುಷ್ಪ, ಆ ಕಮಲದ ಹೂವಿನಲ್ಲಿ ನಾವು ಲಕ್ಷ್ಮೀನಾರಾಯಣ ಹೃದಯ ಹೋಮವನ್ನು ಮಾಡ್ತೇವೆ. ಕಮಲ ಪುಷ್ಪಗಳು, ಪಾಯಸ ದ್ರವ್ಯ, ಏನು ಆಜ್ಯಕ್ತ ಕಮಲ ಪುಷ್ಪಗಳು ಅಂತ ಕಮಲದ ಪುಷ್ಪದಲ್ಲಿ ಲಕ್ಷ್ಮೀನಾರಾಯಣ ಹೃದಯ ಹೋಮವನ್ನು ಮಾಡಿ ನಿಮಗೆ ವಿಶೇಷವಾಗಿ ಈ ಪಚ್ಚೆಯ ರತ್ನವನ್ನು ಅಭಿಮಂತ್ರಣ ಮಾಡಿ ನಿಮಗೆ ಕೊಡ್ತಾ ಇದ್ದೇವೆ. ಯಾವತ್ತು ಆಗಸ್ಟ್ 19ನೇ ತಾರೀಕು ಸೋಮವಾರ, ಶ್ರಾವಣ ಮಾಸದ ಹುಣ್ಣಿಮೆ. ಶ್ರಾವಣ ಮಾಸದ ಹುಣ್ಣಿಮೆಯಂದು ಲಕ್ಷ್ಮೀನಾರಾಯಣ ಹೃದಯ ಹೋಮವನ್ನು ಮಾಡಿ ಈ ಪಚ್ಚರತ್ನವನ್ನು ಅಭಿಮಂತ್ರಣೆ ಮಾಡೋದು. ಯಾಕೆಂದ್ರೆ ಬುಧನ ಅಭಿಮಾನಿ ದೇವರು, ಬುಧನನ್ನು ಆರಾಧನೆ ಮಾಡಬೇಕಾದ್ರಿಂದ ಸಹಸ್ರ ಬುಧ ಶಾಂತಿ ಹೋಮ 1008 ಸಂಖ್ಯೆಯಲ್ಲಿ ಬುಧಗ್ರಹನಿಗೆ ಹೋಮವನ್ನು ಮಾಡಿ ಈ ಒರಿಜಿನಲ್ ಪಚ್ಚೆ ರತ್ನವನ್ನು ಅದರಲ್ಲಿ ಅಭಿಮಂತ್ರಣೆ ಮಾಡಿ ಎನರ್ಜೈಸ್ ಮಾಡಿ ನಿಮಗೆ ಇದನ್ನ ಕೊಡ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಈ ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಸಂತಾನ ಇರೋರಿಗೆ ಸಂತಾನ ವಿಚಾರದಲ್ಲಿ ಅನುಕೂಲವಾಗಬೇಕು ಅಂತ ನಾವು ಬಹಳ ವಿಶೇಷವಾಗಿ ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ಸರ್ಪದೋಷದಿಂದಾಗಿ ಕೂಡ ಸಮಸ್ಯೆಗಳು ಬರ್ತದೆ. ಸೊ ಒಂದಕ್ಕೊಂದಕ್ಕೊಂದಕ್ಕೆ ಲಿಂಕ್ ಅದು. ಸೊ ಆದ್ರಿಂದ ಸರ್ಪದೋಷಗಳಿದ್ರೆ ಪರಿಹಾರವಾಗಲಿ, ಸರ್ಪದೋಷದಿಂದ ಮಕ್ಕಳಾಗ್ತಾ ಇಲ್ಲ, ಸರ್ಪದೋಷದಿಂದ ಮದುವೆನೇ ಆಗ್ತಾ ಇಲ್ಲ, ಸರ್ಪದೋಷದಿಂದ ಏನೋ ಬಿಸ್ನೆಸ್ಸು, ಸರ್ಪದೋಷದಿಂದ ಆರೋಗ್ಯ, ಸರ್ಪದೋಷದಿಂದ ವ್ಯವಹಾರಗಳು, ಸರ್ಪದೋಷದಿಂದ ನಿಮಗೆ ಏನೇನು ಸಮಸ್ಯೆಗಳಾಗ್ತಾ ಇದೆಯೋ ಅದೆಲ್ಲ ಪರಿಹಾರವಾಗಬೇಕು ಅಂತ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಆಮೇಲೆ ಗುರು ಶಾಂತಿ, ಶನಿ ಶಾಂತಿ ಸಹಿತ ಎಲ್ಲ ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತಿ, ಶನಿ ದಶೆ, ಶನಿ ಭುಕ್ತಿ ಇತ್ಯಾದಿ ಎಲ್ಲ ಕಡೆ ಶನೇಶ್ವರನ ಪ್ರಭಾವ ಎಲ್ಲೆಲ್ಲಿರ್ತದೆ, ದುಷ್ಪ್ರಭಾವ ಎಲ್ಲಿರ್ತದೆ ಅದನ್ನ ಪರಿಹಾರ ಮಾಡಿ ಶನೇಶ್ವರನ ಅನುಗ್ರಹ ಸಿಗಬೇಕು ಅಂತ ಶನಿ ಶಾಂತಿ ಹೋಮ. ಗುರುಬಲ ಇರೋರಿಗೆ ಕೆಲಸ ಮಾಡಬೇಕು, ಗುರುಬಲ ಇಲ್ಲದವರಿಗೆ ಗುರುವಿನ ಅನುಗ್ರಹ ಸಿಗಬೇಕು ಅಂತ ಗುರು ಶಾಂತಿ ಹೋಮ. ಯಾವುದೇ ವಿಧದ ಗ್ರಹಚಾರ ದೋಷಗಳಿದ್ರೂ ಪರಿಹಾರವಾಗಬೇಕು ಅಂತ ನವಗ್ರಹ ಶಾಂತಿ ಹೋಮ. ಇದೆಲ್ಲ ಹೋಮಗಳನ್ನು ಸಹ ನಾವು ಆಗಸ್ಟ್ 19ನೇ ತಾರೀಕು ಸೋಮವಾರದ ದಿವಸ ಮಾಡ್ತಾ ಇದ್ದೇವೆ. ನೀವೆಲ್ಲ ನಿಮ್ಮ ಹೆಸರು ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಬೆಳಗ್ಗೆ ಸಂಕಲ್ಪ ಆಗುತ್ತೆ, ನಾನು ಖುದ್ದು ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳನ್ನು ನೀವು ಲೈವ್ ನೋಡ್ತೀರಾ. ಹಾಗೂ ಪ್ರಸಾದ ಸ್ವರೂಪ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ, ಈ ವಿಶೇಷವಾದಂತಹ ಒರಿಜಿನಲ್ ಪಚ್ಚೆ ರತ್ನ ಪ್ರತಿಯೊಬ್ಬರಿಗೂ ಸಹ ನೀವು ಜೊತೆಗೆ ನೋಡಿ ಬಾಕ್ಸ್ ಥರ ಇಟ್ಕೊಳ್ಳೋದ್ರಿಂದ ನೀವು ನಿಮ್ಮ ಪಾಕೆಟಲ್ಲಿ ಇಟ್ಕೊಳ್ಳಿ. ನೀವು ಉಂಗುರ ಮಾಡಿ ಹಾಕೋಬೇಕು ಅಂತೇನಿಲ್ಲ, ನಿಮ್ಮ ಪಾಕೆಟಲ್ಲಿ ಇಟ್ಕೊಂಡ್ರೂ ಸಾಕಿದೆ ನಿಮ್ಮ ಜೊತೆಗೆ. ಹಾಗೂ ರಕ್ಷಾಬಂಧನ ಇರೋದ್ರಿಂದ ಒಂದು ಕಂಕಣ ದಾರವನ್ನು ಸಹ ನಿಮಗೆ ಲಕ್ಷ್ಮೀನಾರಾಯಣ ಹೃದಯ ಹೋಮದಲ್ಲಿ ಅಭಿಮಂತ್ರಣವಾದ ಕಂಕಣ ದಾರ ಕಟ್ಕೊಂಡಾಗ ಆರ್ಥಿಕ ಬಾಧೆಗಳಿದ್ರೂ ಪರಿಹಾರವಾಗಿ, ಆಮೇಲೆ ಗಂಡ ಹೆಂಡತಿ ಏನಾದ್ರು ಸಮಸ್ಯೆಗಳಿದ್ರೂ ಸಹ ಅದು ಪರಿಹಾರವಾಗಿ, ಸಂತಾನ ವಿಚಾರದಲ್ಲಿ ಅನುಕೂಲವಾಗಿ, ಯಾಕೆಂದ್ರೆ ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಮಾಡಿರ್ತೇವೆ. ಆಮೇಲೆ ವ್ಯಾಪಾರ ವ್ಯವಹಾರಗಳ ಅಭಿವೃದ್ಧಿ, ಸರ್ವತೋಮುಖವಾದ ಅಭಿವೃದ್ಧಿ, ಲಕ್ಷ್ಮೀನಾರಾಯಣ ಹೃದಯ ಹೋಮವನ್ನು ಕಮಲ ಪುಷ್ಪಗಳೆಲ್ಲ ಮಾಡಿ ಒಂದು ಕಂಕಣ ದಾರವನ್ನು ಅಭಿಮಂತ್ರಣೆ ಮಾಡಿ ನಿಮಗೆ ಕೊಡ್ತೇವೆ, ಅದನ್ನ ಕೈ ಕಟ್ಕೊಳ್ಳೋಕ್ಕೋಸ್ಕರ. ಸೊ ಅದರಿಂದ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಪ್ರತಿಯೊಬ್ಬರ ಸಂಕಲ್ಪ ಸೇವೆಯವರೆಗೂ ಸಹ ಒಂದು ಸಂಕಲ್ಪ ಸೇವೆಗೆ ಒಂದು ಪಚ್ಚರತ್ನವನ್ನು ಕೊಡ್ತಾ ಇದ್ದೇವೆ. ಆಯ್ತಾ? ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ಇವರುಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ಹಾಗೂ ನಿಮ್ಮ ವಿಳಾಸವನ್ನ. ಆಯ್ತಲ್ವಾ? ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, Telegram ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕಡೆ ದಯವಿಟ್ಟು ಸಬ್ಸ್ಕ್ರೈಬ್ ಅಂತ ಬಟನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ನಮಃ ಪುರುಷೋತ್ತಮಾಖ್ಯ ನಮಸ್ತೆ ವಿಶ್ವಭಾವನಾ ನಮಸ್ತೆಸ್ತು ಋಷಿಕೇಶ ಮಹಾಪುರುಷ ಪೂರ್ವಜ.
ॐ येनेदमखिलं जातं यत्र सर्वं प्रतिष्ठितं लयमेष्यति यत्रैतत् तं प्रपन्नोऽस्मि केशवम्. ॐ परेश परमानन्द परात्परः प्रभुः चिद्रूपचित्परिज्ञेयः स ते कृष्णः प्रसीदतु. ॐ कृष्णं कमलपत्राक्षं रामं रघुकुलोद्भवं नृसिंहवामनं विष्णुं स्मरन् याति परां गतिम्. ॐ वासुदेवं वराहं च कंसकेशीनिषूदनं पुराणपुरुषं यज्ञपुरुषं प्रणतोऽस्म्यहम्. ॐ अनादिनिधनं देवं शङ्खचक्रगदाधरं त्रिविक्रमं हलधरं प्रणतोऽस्मि सनातनम्. ॐ य इदं कीर्तयेन्नित्यं स्तोत्राणामुत्तमोत्तमम् सर्वपापविनिर्मुक्तो विष्णुलोके महीयते. हरिः ॐ. ॐ नमः पुरुषोत्तमाख्या नमस्ते विश्वभावना नमस्तेऽस्तु ऋषिकेशा महापुरुषपूर्वजा. ॐ येनेदमखिलं जातं यत्र सर्वं प्रतिष्ठितं लयमेष्यति यत्रैतत् तं प्रपन्नोऽस्मि केशवम्. ॐ परेश परमानन्द परात्परः प्रभुः चिद्रूपचित्परिज्ञेयः स ते कृष्णः प्रसीदतु. ॐ कृष्णं कमलपत्राक्षं रामं रघुकुलोद्भवं नृसिंहवामनं विष्णुं स्मरन् याति परां गतिम्. ॐ वासुदेवं वराहं च कंसकेशीनिषूदनं पुराणपुरुषं यज्ञपुरुषं प्रणतोऽस्म्यहम्. ॐ अनादिनिधनं देवं शङ्खचक्रगदाधरं त्रिविक्रमं हलधरं प्रणतोऽस्मि सनातनम्. ॐ य इदं कीर्तयेन्नित्यं स्तोत्राणामुत्तमोत्तमम् सर्वपापविनिर्मुक्तो विष्णुलोके महीयते. हरिः ॐ. ॐ नमः पुरुषोत्तमाख्या नमस्ते विश्वभावना नमस्तेऽस्तु ऋषिकेशा महापुरुषपूर्वजा. ॐ येनेदमखिलं जातं यत्र सर्वं प्रतिष्ठितं लयमेष्यति यत्रैतत् तं प्रपन्नोऽस्मि केशवम्. ॐ परेश परमानन्द परात्परः प्रभुः चिद्रूपचित्परिज्ञेयः स ते कृष्णः प्रसीदतु.
ಓಂ ಕೃಷ್ಣಂ ಕಮಲಪತ್ರಾಕ್ಷಂ ರಾಮಂ ರಘುಕುಲೋದ್ಭವಂ ನೃಸಿಂಹವಾಮನಂ ವಿಷ್ಣುಂ ಸ್ಮರನ್ ಯಾತಿ ಪರಾಂ ಗತಿಂ. ಓಂ ವಾಸುದೇವಂ ವರಾಹಂಚ ಕಂಸಕೇಶೀನಿಷೂದನಂ ಪುರಾಣಪುರುಷಂ ಯಜ್ಞಪುರುಷಂ ಪ್ರಣತೋಸ್ಮ್ಯಹಂ. ಓಂ ಅನಾದಿನಿಧನಂ ದೇವಂ ಶಂಖಚಕ್ರಗದಾಧರಂ ತ್ರಿವಿಕ್ರಮಂ ಹಲಧರಂ ಪ್ರಣತೋಸ್ಮಿ ಸನಾತನಂ. ಓಂ ಯ ಇದಂ ಕೀರ್ತಯೇನ್ನಿತ್ಯಂ ಸ್ತೋತ್ರಾಣಾಮುತ್ತಮೋತ್ತಮಂ ಸರ್ವಪಾಪವಿನಿರ್ಮುಕ್ತೋ ವಿಷ್ಣುಲೋಕೆ ಮಹೀಯತೆ. ಹರಿ ಓಂ.